ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ರಾಹು ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ. ರಾಹು ಕೇತು, ರಾಹು ಅಂದರೆ ತಲೆ, ಕೇತು ಅಂದರೆ ದೇಹ. ಹಲವಾರು ಕಥೆಗಳು ನೀವು ಕೇಳಿದ್ದೀರಾ ರಾಹು ಕೇತುವಿನ ಬಗ್ಗೆ. ಈ ರಾಹು ಅಂತಕ್ಕಂಥವನು ನಮ್ಮ ಜಾತಕದಲ್ಲಿ ಅಥವಾ ದಶಾಭುಕ್ತಿಯಲ್ಲಿ ಬಂದಾಗ ನಾವೇನಾದರೂ ನಾಲ್ಕು, ಹದಿಮೂರು, ಇಪ್ಪತ್ತೆರಡನೇ ಸಂಖ್ಯೆಯಲ್ಲಿ ಜನಿಸಿದಾಗ ಸಂಖ್ಯಾಶಾಸ್ತ್ರದ ಪ್ರಕಾರ ಅಥವಾ ಟ್ಯಾರೋದಲ್ಲಿ ಮೇಜರ್ ಅರ್ಕಾನ ಕಾರ್ಡಲ್ಲಿ ನಾಲ್ಕನೇ ನಂಬರ್ ಅಂತಕ್ಕಂಥದ್ದು ಬಂದಾಗ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ನೋಡ್ತೀವಿ ನಾವು. ನಮ್ಮ ಜೀವನದಲ್ಲಿ ನಾವು ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡ್ತಾ ಇರ್ಬೇಕಾದ್ರೆ ಆ ಒಂದು ಯೋಗ ಅಂತಕ್ಕಂಥದ್ದು ಕೋಟ್ಯಾಧಿಪತಿಗಳನ್ನಾಗಿ ಮಾಡುವಂಥ ಒಂದು ಯೋಗ ಆಗಿರುತ್ತೆ. ಅಂತಹ ರಾಹುವಿನ ಒಂದು ಅದೃಷ್ಟಕರವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರ, ಯಾರಿಗೆ ರಾಹುಗ್ರಹ ಮೀನ, ಮೇಷ, ವೃಷಭ, ಮಿಥುನದಲ್ಲಿದ್ದಾಗ ರಾಹು ಉಚ್ಚ ಸ್ಥಾನದಲ್ಲಿರ್ತಾನೆ. ಯಾರಿಗೆ ವೃಶ್ಚಿಕ, ತುಲಾ, ಕನ್ಯಾ ಅಥವಾ ಧನಸ್ಸಲ್ಲಿದ್ದಾಗ ರಾಹು ನೀಚ ಸ್ಥಾನದಲ್ಲಿ ಇರ್ತಾನೆ. ಈ ನೀಚ ರಾಹು, ಉಚ್ಚ ರಾಹು ಯಾವಾಗಲೂ ಕೂಡ ಶುಭ ಮತ್ತು ಅಶುಭ ಫಲಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಈ ಯಾವ ರೀತಿಯಲ್ಲಿ ಶುಭ ಫಲ ಕೊಡ್ತಾರೆ ಅಂದರೆ, ಗುರು ಏನನ್ನ ದಯಪಾಲನೆ ಮಾಡ್ತಾನೋ, ಅಂದರೆ ಜ್ಞಾನವನ್ನ ಮತ್ತೆ ಇನ್ನೊಂದಷ್ಟು ಧನಕನಕ ವಸ್ತು ವಾಹನಗಳನ್ನ ಕೊಡ್ತಾನೋ ಅದಕ್ಕೆ ಹತ್ತರಷ್ಟು ಕೊಡುವಂಥ ಶಕ್ತಿ ಇರುವಂತಕ್ಕಂಥದ್ದು ರಾಹುಗೆ. ರಾಹು ಗುರುವಿನ ಥರನೇ ಪಾರ್ಟನ್ನು ಮಾಡುವಂಥದ್ದು, ಅಂದರೆ ಗುರು ಏನನ್ನು ಮಾಡ್ತಾನೋ ಅದೇ ಥರ ಸೂಚನೆಯನ್ನು ರಾಹು ಮಾಡ್ತಾನೆ. ಕೇತು ಶನಿಯ ಥರ ಮಾಡ್ತಾನೆ, ಅಂದರೆ ಕಷ್ಟ ಕೊಡುವಂಥದ್ದು, ಅವ್ರನ್ನ ತಿದ್ದಿ ಸರಿದಾರಿಗೆ ತೊಗೊಂಬರುವಂಥದ್ದು, ಜ್ಞಾನ ಮಾರ್ಗಕ್ಕೆ ತೊಗೊಂಬರುವಂಥದ್ದು, ಮೋಕ್ಷ ಕೊಡುವಂಥದ್ದು, ಇದೆಲ್ಲ ಕೇತುವಿನ ಕೆಲಸ. ಆದರೆ ರಾಹುವನ್ನು ನಾವು ಯಾವಾಗಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಆ ರಾಹುವಿನ ಒಲುಮೆ ಪಾತ್ರ ಅಂತಕ್ಕಂಥದ್ದು ಬಹಳ ಮುಖ್ಯ ನಮಗೆ. ಹಾಗಾಗಿ ನಾವೇನು ಮಾಡಬೇಕು, ಒಂದು ಸಣ್ಣ ಪರಿಹಾರವನ್ನು ಮಾಡಬೇಕು. ಆ ಪರಿಹಾರವನ್ನು ಮಾಡಿದಾಗ ನಮಗೆ ಆ ಒಂದು ದಶೆಯಲ್ಲಾಗಿರ್ಬೋದು ಅಥವಾ ನಮ್ಮ ಜಾತಕದಲ್ಲಾಗಿರ್ಬೋದು, ರಾಹು ಒಳ್ಳೆಯ ಒಂದು ಸ್ಥಾನಕ್ಕೆ ಬಂದ ತಕ್ಷಣವೇ ನಮಗೆ ಅತಿ ಎತ್ತರದ ಒಂದು ಶಿಖರಕ್ಕೆ ಕರ್ಕೊಂಡು ಹೋಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಹ ರಾಹು ಗ್ರಹವಾಗಿರುತ್ತೆ. ರಾಹುವಿನ ಧಾನ್ಯವಾಗಿರ್ತಕ್ಕಂಥ ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು, ಉದ್ದಿನ ಕಾಳು ಆದರೆ ತುಂಬ ಒಳ್ಳೆಯದು. ಕಪ್ಪು ಉದ್ದಿನ ಕಾಳು ಪೂರ್ಣವಾಗಿರ್ತಕ್ಕಂಥದ್ದು ಕಪ್ಪಿರುತ್ತೆ ಉದ್ದಿನ ಕಾಳು. ಆ ಕಪ್ಪು ಉದ್ದಿನ ಕಾಳನ್ನು ಯಥಾಶಕ್ತಿಯಾಗಿ ಒಂದು ಕೆ ಜಿ ಇರಬೇಕು ಮಿನಿಮಮ್, ಮ್ಯಾಕ್ಸಿಮಮ್ ನೀವು ಎಷ್ಟಾದರೂ ಇಟ್ಕೊಳ್ಳಿ. ಆ ಒಂದು ರಾಹುವಿನ ಉದ್ದಿನ ಕಾಳನ್ನು ಶನಿವಾರ ದಿನ ಮನೆಗೆ ತೊಗೊಂಬರ್ಬೇಕು. ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ ಎಷ್ಟಾದರೂ ತೊಗೊಂಬನ್ನಿ, ಉದ್ದಿನ ಕಾಳನ್ನು ತೊಗೊಂಬನ್ನಿ. ಉದ್ದಿನ ಕಾಳು ತಂದು ಒಂದು ಕಪ್ಪು ಬ್ಲೌಸ್ ಪೀಸ್ ಮೇಲೆ ಆ ಉದ್ದಿನ ಕಾಳನ್ನು ಇಡಬೇಕು. ಅಂದರೆ ಪಟ್ಟಣವನ್ನಾದರೂ ಇಡ್ಬೋದು ಅಥವಾ ಅಲ್ಲೇ ಅದ್ರ ಮೇಲೆ ಸುರಿಬೋದು. ಅದ್ರ ಮೇಲೆ ಇಟ್ಟು ಒಂದು ಬೆಳ್ಳಿಯ ನಾಗರ, ಚಿಕ್ಕ ನಾಗರವನ್ನು ಆ ಉದ್ದಿನ ಕಾಳಿನ ಒಂದು ರಾಶಿಯ ಮೇಲೆ ಇಡಬೇಕು. ಇಟ್ಟು ವಿಶೇಷವಾಗಿ ಆ ಉದ್ದಿನ ಕಾಳಿಗೆ ಮಂತ್ರ, ಬೀಜ ಮಂತ್ರ, ವಿಶೇಷವಾಗಿರ್ತಕ್ಕಂಥ ರಾಹುವಿನ ಬೀಜಾಕ್ಷರ ಮಂತ್ರವನ್ನು ಎಲ್ಲ ಕಡೆನೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಂತ್ರ ಅದು. ಆ ರಾಹುವಿನ ಮಂತ್ರವನ್ನು ಹೇಳಿ ಹತ್ತು ಸಾವಿರದ ಎಂಟು ಜಪವನ್ನು ಮಾಡಿ ಈ ಉದ್ದಿನ ಕಾಳು, ಕಪ್ಪು ಬ್ಲೌಸ್ ಪೀಸು ಮತ್ತು ನಾಗರ ಇದನ್ನೆಲ್ಲ ಕಟ್ಟಿ ಮಾರನೇ ದಿವಸ ತಗೊಂಡು ಹೋಗಿ ಶಿವ ದೇವಾಲಯದಲ್ಲಿರ್ತಕ್ಕಂಥ ಅರ್ಚಕರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಶಿವನಿಗೆ ಅರ್ಧ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ಈ ರಾಹುವಿನ ಒಂದು ಪೂಜೆ ಪುನಸ್ಕಾರದಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ನೋಡಿ, ಈ ಒಂದು ತಿಂಗಳಲ್ಲಿ, ಈ ಬರುವಂಥ ತಿಂಗಳಲ್ಲಿ ರಾಹು ಮೀನ ರಾಶಿಗೆ ಪ್ರವೇ ಪ್ರವೇಶ ಮಾಡ್ತಾ ಇದ್ದಾನೆ. ಅಲ್ಲಿಗೆ ಮೀನ ಉಚ್ಚ ರಾಶಿ ಆಯಿತು ರಾಹುವಿಗೆ. ನೆಕ್ಸ್ಟ್ ಮೇಷರಾಶಿಗೆ ಬರ್ತಾನೆ. ಹಾಗಾಗಿ ಉಚ್ಚ ಸ್ಥಾನದಲ್ಲೇ ಇರೋ ಇರೋದ್ರಿಂದ ಯಾರ್ಯಾರು ಈಗ ಆ ರಾಹುವಿನ ಪೂಜೆ ಮಾಡ್ತಾರೋ, ಪುನಸ್ಕಾರವನ್ನು ಮಾಡ್ತಾರೋ, ಪ್ರಾರ್ಥನೆಯನ್ನು ಮಾಡ್ತಾರೋ, ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಕಾಳಹಸ್ತಿ ಇಂಥ ಕ್ಷೇತ್ರಗಳಲ್ಲಿ ಹೋಗಿ ರಾಹುವಿಗೆ ಪೂಜೆಯನ್ನು ಸಲ್ಲಿಸ್ತಾರೋ ಅವರಿಗೆಲ್ಲ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಟ್ಟಕ್ಕೆ ಹೋಗ್ತೀರಾ, ಕೋಟ್ಯಾಧಿಪತಿಗಳಾಗಿರ್ತಾರೆ ಆಗಿ ಆಗ್ತೀರಾ ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ನೋಡ್ಬೋದು. ಒಂದು ಒಬ್ಬ ವ್ಯಕ್ತಿ ಒಂದು ಝೀರೋ ಲೆವೆಲಿಂದ ಬಹಳ ಎತ್ತರದ ಮಟ್ಟಕ್ಕೆ ಹೋದ ಅಂತ ಹೇಳಿದ್ರೆ ಅವನ ಒಂದು ಜಾತಕದಲ್ಲಾಗಲಿ, ಅವನ ಒಂದು ಗೋಚಾರದಲ್ಲಾಗಲಿ ಅಥವಾ ದಶಾಭುಕ್ತಿಗಳಲ್ಲಿ ರಾಹುವಿನ ಪ್ರಭಾವ ಹೆಚ್ಚಾಗಿರುತ್ತೆ. ಹಾಗಾಗಿ ಒಂದೇ ಸಲ ಏರುವಂಥದ್ದು. ಒಬ್ಬ ವ್ಯಕ್ತಿ ಒಂದೇ ಸಲ ಇಳ್ದ ಅಂದರೆ ಅಲ್ಲಿ ಶನಿ ಅಥವಾ ಕೇತುವಿನ ಪ್ರಭಾವ ಇರುತ್ತೆ. ಹಾಗಾಗಿ ರಾಹು ಕೊಡೋದ್ರಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಾನೆ. ತಮಿಳಲ್ಲಿ ಒಂದು ಗಾದೆ ಇದೆ, ರಾಹು ಪೋಲ್ ಕುಡ್ಪವನಿಲ್ಲ, ಕೇತು ಪೋಲ್ ಕೆಡುಪವನಿಲ್ಲ ಅಂತ. ಅಂದರೆ ರಾಹು ಕೊಡೋದ್ರಲ್ಲಿ ಅವನ ಥರ ಕೊಡೋನ್ ಯಾರೂ ಇಲ್ಲ, ಕೇತು ಥರ ಕೆಡ್ಸೋನ್ ಯಾರೂ ಇಲ್ಲ ಅನ್ನೋದು ಆ ತಮಿಳ್ ಗಾದೆಯ ಅರ್ಥ. ಹಾಗಾಗಿ ರಾಹುವಿನ ಪೂಜೆ ಪುನಸ್ಕಾರ ದಾನಗಳನ್ನ ಮಾಡೋದನ್ನ ಮರಿಬೇಡಿ. ರಾಹುವಿನ ಪ್ರವೇಶ ಇನ್ನೇನು ಮೀನರಾಶಿಯಲ್ಲಿ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.